ಸ್ನೇಹಿತರೆ ನಮಸ್ಕಾರ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸೊ ಇವತ್ತು ನಾವು ಅಧ್ಯಾಯ ಸಂಖ್ಯೆ ನಾಲ್ಕರಲ್ಲಿ ಬರುವಂಥ ಒಂದು ಆರು ಅಂಕದ ಪ್ರಶ್ನೆಯನ್ನು ಇವತ್ತು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಪ್ರಶ್ನೆ ನಿಮ್ಗೆ ಗೊತ್ತಿರಬಹುದು, ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಎರಡನೇ ಪ್ರಶ್ನೆ ಈ ಚಾಪ್ಟರ್ನಲ್ಲಿ, ಹೌದಾ? ಸೊ ಅದಕ್ಕೆ ಈ ಪ್ರಶ್ನೆ ಏನಿದೆ ಅಂದರೆ, ಉದ್ಯಮ ಘಟಕದ ಅಲ್ಪಾವಧಿ ಪೂರೈಕೆ ರೇಖೆಯನ್ನು ರೇಖಾಚಿತ್ರದ ಸಹಾಯದಿಂದ ವಿವರಿಸಿರಿ ಅನ್ನುವಂಥ ಒಂದು ಪ್ರಶ್ನೆ ಕೇಳುವಂಥದ್ದು. So P U C second year ಅನ್ನುವಂಥ ಒಂದು ದ್ವಿತೀಯ ವಿಭಾಗದಲ್ಲಿ ನಾವು ಅಧ್ಯಯನ ಮಾಡುವಂಥ ವಿದ್ಯಾರ್ಥಿಗಳಿಗಾಗಿರುವಂಥ ಇದು ಒಂದು ಕಂಟೆಂಟ್ ವಿದ್ಯಾರ್ಥಿಗಳೇ. ಇದು ಭಾಳಷ್ಟು ಸಲ ಎಕ್ಸಾಮಿಗೆ ಬರುವಂಥ ಸಾಧ್ಯತೆ ಇದೆ ವಿದ್ಯಾರ್ಥಿಗಳೇ. ಸೊ ಮೊದಲನೇದಾಗಿ ನಾವೇನು ಮಾಡೋಣ ಅಂತಂದರೆ, ಒಂದಿಷ್ಟು ಇಲ್ಲಿ ಕರ್ವ್ಗಳನ್ನು ನಾವು ಅರ್ಥ ಮಾಡ್ಕೊಳ್ಳೋಣ ಫಸ್ಟ್, ಹೌದಾ? ಸೊ ಏನು ಕರ್ವ್ ಇದೆ ಅಂತ ಹೇಳಿ ನಾವು ಅದನ್ನು ಅರ್ಥ ಮಾಡ್ಕೊಳ್ಳ ಅರ್ಥ ಮಾಡಿಕೊಂಡ್ರೆ ನಿಮ್ಗೊಂದಿಷ್ಟು ಐಡಿಯಾ ಬರುತ್ತೆ ವಿದ್ಯಾರ್ಥಿಗಳೇ. ಸೊ ಇಲ್ಲಿ ನೋಡಿ, ಇಲ್ಲಿ ಯಾವುದು ಅಂತಂದರೆ, ಓಕೆ, ಗ್ರೀನ್ ಕಲರ್ ತೊಗೊಂಡಿರ್ತೀನಿ. ಓಕೆ, ಸೊ ಫಸ್ಟ್ ಇಲ್ಲಿ ಏನಂತಂದರೆ ಒಂದು ಡೈಗ್ರಾಮ್ಸನ್ನು ಹಾಕ್ಕೊಳ್ಳೋಣ. ಸೊ ಇಲ್ಲಿ ಫಸ್ಟ್ ಈ ರೀತಿಯಾದಂಥ ಒಂದು ಕರ್ವ್ ಇದೆ, ಹೌದಾ? ಇಲ್ಲಿ ಒಂದು ಏನಿದೆ ಅಂತಂದರೆ ಇದು ಎಸ್ ಎಮ್ ಸಿ ಕರ್ವ್ ಅಂತ ನಾವು ಕರಿತಾ ಇದ್ದೀವಿ, short run marginal cost curve ಅಂತ. ನೆಕ್ಸ್ಟ್ ಇಲ್ಲೊಂದು ಪ್ರೈಸ್ ಇದೆ. ಓಕೆ, ಸೊ ಅಂದರೆ ಪಿ ಒನ್ ಅಂತ ಅನ್ನುವಂಥದ್ದು, ಸೊ ಮತ್ತು ಪಿ ಟೂ ಅನ್ನುವಂಥದ್ದು, ಎರಡು ಕರ್ವ್ಗಳು ಇರುತ್ತೆ. ಸೊ ನಾವು ಇಲ್ಲಿ ಮೇಲುಗಡೆದು ಏನು ಮಾಡೋಣ, ಪಿ ಒನ್ ಅಂತ ಕೊಡೋಣ. ಸೊ ಕೆಳಗಡೆದು ಪಿ ಟೂ ಅಂತ ಕೊಡೋಣ ವಿದ್ಯಾರ್ಥಿಗಳೇ, ಪಿ ಟು ಅಂತ ಕೊಡೋಣ. ಸೊ ಇಲ್ಲಿ ಮೇಲಿಂದು, ಸೊ ಇಲ್ಲಿ ಎರಡು ಕಂಡೀಷನ್ಸ್ ಇದ್ದಾವೆ, ಹೌದಾ? ಒಂದು ಲೆಸ್ ದೆನ್ ಮತ್ತು ಗ್ರೇಟರ್ ದೆನ್ ಇರ್ಬೋದು, ಅಥವಾ P is equal to M M C ಅಂತಲೂ ಕೂಡ ಕರಿಬೋದು. ಸೊ ಎರಡು ಕಂಡೀಷನಲ್ಲಿ ಒಂದು ಉದ್ಯಮ ಘಟಕ ಅಲ್ಪಾವಧಿಯಲ್ಲಿ ಒಂದು ಲಾಭವನ್ನು ಪಡೆಯುವಂಥದ್ದು ಅಥವಾ ಅದರದ್ದೊಂದು ಸೊ ಪೂರೈಕೆ ಯಾವ ರೀತಿಯಾಗಿ ಮಾಡುತ್ತೆ ಅನ್ನುವಂಥದ್ರ ಮೇಲೆ ಕಾನ್ಸೆಪ್ಟನ್ನು ಇರುವಂಥದ್ದು. ಸೊ ಆ ನಂತರ ಸೊ ಇಲ್ಲಿ ಏನಾಗ್ತಾ ಇದೆ ನೋಡ್ರಿ, ಇಲ್ಲಿ ಕರ್ವ್ ಇದೇ ಥರ ಮುಂದುವರಿತದ. ಸೊ ಅದರ ಆದ ನಂತರ S S A C curve ಇಲ್ಲಿ ಮೇಲ್ಗಡೆ ಇರುತ್ತೆ, ಇದು ಎಸ್ ಎಮ್ ಸಿ ಕರ್ವ್ ಮೇಲ್ಗಡೆ ಇರುವಂಥದ್ದು. ಎಸ್ ಎಮ್ ಸಿ ಇದು ಇದ್ದರೆ ಇದು ಎಸ್ ಎಸ್ ಸಿ ಇರುತ್ತೆ, ನೆನ್ಪಿಟ್ಕೊಳ್ರಿ. ಇದು S A C S A C ಅನ್ನುವಂಥದ್ದು, ಹೌದಾ? ಈ ರೀತಿಯಾದಂಥ ಒಂದು ಕರ್ವ್. ಸೊ ಇದ್ರ ಕೆಳಗಡೆ ಬರುವಂಥದ್ದೇ ಎ ವಿ ಸಿ, ಹೌದಾ? ಇಲ್ಲಿಂದ ಸ್ಟಾರ್ಟ್ ಆಗಿ ಇಲ್ಲಿ ಬರುವಂಥದ್ದು ಇದು ಎ ವಿ ಸಿ ಕರ್ವ್, ಅಂದರೆ ಆ್ಯಾವ್ರೇಜ್ ವೇರಿಯಬಲ್ ಕಾಸ್ಟ್ ಕರ್ವ್ ಅಂತ. ಅಂದರೆ ಮಾರುಕಟ್ಟೆಯಲ್ಲಿ ಪಿ ಒನ್ ಇದ್ದಾಗ ಮಾರ್ಕೆಟ್ನಾಗ ಅವಾಗ ಏನಾಗ್ತದೆ, supply S M C curve ಕೆಳಗಡೆ ಇದೆ. ಎಲ್ಲಿದೆ ನೋಡ್ರಿ, ಇಲ್ಲಿಂದ ಇಲ್ಲಿ ತನಕ ಇದೆ ನೋಡ್ರಿ, ಹೌದಾ? ಕೆಳಗಡೆ ಇದೆ ಎಸ್ ಎಮ್ ಸಿ, ಅಂದರೆ ಅಲ್ಪಾವಧಿ ಸೀಮಾಂತ ವೆಚ್ಚ ರೇಖೆ ಕೆಳಗಡೆ ಇದ್ದಾಗ ಸೊ ಅವಾಗ ಆ ಒಂದು ಕಂಪನಿಗೆ ಅಥವಾ ಆ ಒಂದು ಉದ್ಯಮ ಘಟಕಕ್ಕೆ ಸೊ ಇಂಟ್ರೆಸ್ಟ್ ಬರುವಂಥದ್ದು, ಅವಾಗ ಅವ ಪೂರೈಕೆ ಮಾಡಲು ಸಿದ್ಧನಿರುತ್ತಾನೆ ಅಂತ. ಸೊ ಒಂದು ವೇಳೆ ಪಿ ಟೂಗೆ ಏನಾದರೂ ಪ್ರೈಸ್ ಫಾಲ್ ಆದಾಗ ಅವಾಗ ಯಾವುದೇ ರೀತಿಯಾದಂಥ ವಸ್ತುವನ್ನು ಉತ್ಪಾದನೆ ಮಾಡುವುದಿಲ್ಲ ಅಥವಾ ಯಾವುದೇ ಒಂದು ರೀತಿಯಾದಂಥ ವಸ್ತುಗಳನ್ನು ಅವ ಸಪ್ಲೈ ಮಾಡುವುದಿಲ್ಲ ಅನ್ನುವಂಥ ಒಂದು ಕಾನ್ಸೆಪ್ಟ್ ವಿದ್ಯಾರ್ಥಿಗಳೇ. ಅದಕ್ಕೆ ಇಲ್ಲಿ ಏನು ತೊಗೊಳ್ತೀವಿ, ಇಲ್ಲಿ ಕ್ಯೂ ಒನ್ ಅಂತ ತೊಗೋತೀವಿ, ಅಲ್ಲಿ ಮೇಲ್ಗಡೆ ಪಿ ಒನ್ ಅಂತ. ಸೊ ಇದು ಮೂಲ ಭಾಗ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಇದು ಝೀರೋ ಅಂತ. ಎಸ್, ಹೌದಾ? ಸೊ ಈ ಥರ ಒಂದು ಕಾನ್ಸೆಪ್ಟನ್ನು ನೀವು ಡೈಗ್ರಾಮ್ಸ್ನಲ್ಲಿ ಅರ್ಥ ಮಾಡ್ಕೋಬೇಕಾಗತ್ತೆ. ಎರಡು ರೀತಿಯಾದಂಥ ಡೈಗ್ರಾಮ್ಸ್ ಇದೆ, ಆ ಎರಡೂ ಡೈಗ್ರಾಮ್ಸ್ಗಳನ್ನು ನೋಡಿಕೊಂಡು ನಾವು ಸೊ ಅರ್ಥ ಮಾಡ್ಕೊಳ್ಳೋಣ ಸ್ನೇಹಿತರೆ. ಸೊ ನೋಡಿ ಇಲ್ಲಿ ಮೊದಲನೇದಾಗಿ ಸೊ ಇದು ಫಸ್ಟ್ ಒನ್ ಹೇಳಿದ್ದು, ಇದು ಸೆಕೆಂಡ್ ಒನ್ ಹೇಳಿದ್ದು, ಎರಡು ಡಯಾಗ್ರಾಮ್ಸ್ ಇದೆ. ಸೊ ಮೊದಲೇ ಕಂಟೆಂಟಿಗೆ ನಾವು ಹೋಗೋಣ. ಸೊ ಮೊದಲ ಅರ್ಥ ಮಾಡ್ಕೊಳ್ಳೋಣ ಸ್ನೇಹಿತರೆ, ಉದ್ಯಮ ಘಟಕದ ಪೂರೈಕೆ ರೇಖೆ ಎಂದರೇನು ಅಂತ ಇದು ನಮ್ಗೆ ಮೊದಲೇ ಗೊತ್ತಾಗಬೇಕಾಗತ್ತೆ, ಹೌದಾ? ಸೊ ಅದಕ್ಕೆ ನೋಡ್ರಿ, ನಾ ಇಲ್ಲಿ ಮಾರ್ಕ್ ಮಾಡ್ಕೊಳ್ತೀನಿ. ಉದ್ಯಮ ಘಟಕದ ಒಂದು ಪೂರೈಕೆ ರೇಖೆ ಅನ್ನುವಂಥದ್ದು ಕಾಣಿಸ್ತಾ ಇಲ್ವಾ? ಒಂದು ನಿಮಿಷ, ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿಂದ ಇಲ್ಲಿ ತನಕ ಮಾರ್ಕ್ ಮಾಡ್ಕೋತೀನಿ. ಕೆ ಈಗ ಕಾಣಿಸ್ತಾ ಇದೆನಾ? ಎಸ್. ಸೊ ಉದ್ಯಮ ಘಟಕದ ಪೂರೈಕೆ ರೇಖೆ ಅಂತ. ಸೊ ವಿವಿಧ ಮಾರುಕಟ್ಟೆ ಬೆಲೆಗಳಿಗೆ, ಓಕೆ, ಸೊ ಬೆಲೆಗಳಿಗೆ ಅನುಗುಣವಾಗಿ ಸೊ ಉದ್ಯಮ ಘಟಕವೊಂದು ಉತ್ಪಾದಿಸಿದ ಉತ್ಪನ್ನ ಪ್ರಮಾಣವನ್ನು ಉದ್ಯಮ ಘಟಕದ ಪೂರೈಕೆ ರೇಖೆಯು ಪ್ರತಿನಿಧಿಸುತ್ತದೆ ಅಂತ. ಅಂದ್ರೆ ಏನ್ರಿ, ಸೊ ಒಂದು ಮಾರುಕಟ್ಟೆ ಇದೆ, ಆ ಮಾರುಕಟ್ಟೆಯಲ್ಲಿ ವಿವಿಧ ರೀತಿಯಾದಂಥ ಬೆಲೆಗಳು ಇರುತ್ತೆ, ಹೌದಾ? ಸೊ ನೋಡ್ರಿ, ಉದಾಹರಣೆ ತೆಗೆದುಕೊಳ್ಬೇಕಂದ್ರೆ ಪರ್ಫೆಕ್ಟ್ ಕಾಂಪಿಟೇಷನ್ ಒಳಗೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ. So large number of buyers ಮತ್ತು ಲಾರ್ಜ್ ನಂಬರ್ ಆಫ್ ಸೆಲ್ಲರ್ಸ್ ಅಂತ ಇರ್ತಾರೆ. ಆಮೇಲೆ ಸೊ ಇವರಿಬ್ಬರಿಗೂ ಕೂಡ ಪಕ್ ಪರಿಪಕ್ವವಾದಂಥ ಮಾಹಿತಿ ಇರುತ್ತೆ ಅಂತ. ಸೊ ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಸೊ ವಿವಿಧ ಬೆಲೆಗಳಲ್ಲಿ ತನ್ನ ವಸ್ತುಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ. ಸೊ ಒಬ್ಬ ಎಕ್ಸ್ ಅನ್ನುವಂಥ ಒಬ್ಬ ವ್ಯಕ್ತಿ ಅಥವಾ ಸಪ್ಲೈಯರ್ ಒನ್ ಅನ್ನುವಂಥವನು ಸೊ ಹತ್ತು ರೂಪಾಯಿ ಇದ್ದಾಗ ಒಂದು ವಸ್ತುವನ್ನು ಮಾರಾಟ ಮಾಡಿದರೆ, ಸೊ ಇನ್ನೊಬ್ಬ ಏನು ಮಾಡ್ತಾ ಇದ್ದಾನ, ಸೊ ಅವ ಏನು ಮಾಡ್ತಾ ಇದ್ದಾನೆ, ಇಪ್ಪತ್ತು ರೂಪಾಯಿ ಬರೋವರೆಗೂ ಕೂಡ ಅವ ಮಾರಾಟ ಮಾಡೋಕ್ಕೆ ರೆಡಿ ಇಲ್ಲ ಅಂತ ಅರ್ಥ, ಹೌದಾ? ಸೊ ಈ ರೀತಿಯಾದಂಥ ಒಂದು ಬೇರೆ ಬೇರೆ ರೀತಿಯಾದಂಥ ಬೆಲೆಗಳು ಇರುವಂಥದ್ದು. ಒಂದೇ ಒಂದು ನಿಮಿಷ ಸ್ನೇಹಿತರೆ, ಸೊ ಕಾಲ್ ಬರ್ತಾ ಇದೆ. ಓಕೆ, ಸೊ ಇಲ್ಲಿ ಒಂದೇ ರೀತಿಯಾದಂಥ ಬೆಲೆಗಳು ಇರುವಂಥದ್ದು ಅಂತ ನಾವು ಹೇಳ್ತಾ ಇದ್ದೀವಿ. ಈಗ ಈ ಬೆಲೆಯಲ್ಲಿ ಅಂದರೆ, ಈ ಬೆಲೆ ಅಂತಂದರೆ ಯಾವುದು ಅಂದರೆ, ಸೊ ಮಾರುಕಟ್ಟೆಯಲ್ಲಿ ನಿರ್ಧಾರವಾಗಿರುವಂಥ ಬೆಲೆ. ಆ ನಿರ್ಧಾರವಾಗಿರುವಂಥ ಬೆಲೆ ಯಾವುದು ಅಂತಂತಂದರೆ, ಸೊ ಒಂದು ಪಿ ಒನ್ ಅಂತ ಅನ್ಕೊಳ್ಳೋಣ, ಇನ್ನೊಂದು ಪಿ ಟು ಅಂತ ಅನ್ಕೊಳ್ಳೋಣ. ಸೊ ಇವಾಗ ಪಿ ಒನ್ ಅಂತಂದರೆ ಆರಂಭಿಕ ಬೆಲೆ ಅಂತ ಹೇಳ್ತಾ ಇದೀವಿ. ಸೊ ಪಿ ಟು ಅಂತಂದರೆ ಸೊ ಅದಕ್ಕಿಂತಲೂ ಕಡಿಮೆ ಇರುವಂಥ ಬೆಲೆ ಅಂತ ಅನ್ನುವಂಥದ್ದು ನಿಮಗೆ ಕ್ಲಿಯರ್ ಆಗಬೇಕು, ಹೌದಾ? ಅದಕ್ಕೆ ನಾವು ಇಲ್ಲಿ ಏನು ತೊಗೊಂಡಿದ್ವಿ, ವಿವಿಧ ಮಾರುಕಟ್ಟೆ ಬೆಲೆಗಳಿಗೆ ಅನುಗುಣವಾಗಿ ಉದ್ಯಮ ಘಟಕ ಒಂದು ಉತ್ಪಾದಿಸಿದ ಉತ್ಪನ್ನ ಪ್ರಮಾಣವನ್ನು ಉದ್ಯಮ ಘಟಕದ ಪೂರೈಕೆ ರೇಖೆ ಅಂತ ಕರಿತಾ ಇದೀವಿ. ಪೂರೈಕೆ ರೇಖೆ ಹೇಗೆ ಬರುತ್ತೆ? ಎಡದಿಂದ ಬಲಕ್ಕೆ ಸೊ ಏರುಮುಖವಾಗಿರುತ್ತೆ ನೋಡ್ರಿ, ಲೆಫ್ಟ್ ಟು ರೈಟಿಗೆ ಸೊ ಅದು ಇನ್ಕ್ರೀಸಿಂಗ್ನಲ್ಲಿ ಇರುತ್ತೆ ಅಂತ. ಅದರ ಅಪೋಸಿಟಿವ್ ಆಗಿ ಬರುವಂಥದ್ದು ಯಾವುದು? ಡಿಮ್ಯಾಂಡ್ ಕರ್ವ್. ಲೆಫ್ಟ್ ಟು ರೈಟಿಗೆ ಡೌನ್ವರ್ಡ್ ಆಗಿರುತ್ತೆ. ಎಡದಿಂದ ಬಲಕ್ಕೆ ಇಳಿಮುಖವಾಗಿರುವಂಥದ್ದು ಬೇಡಿಕೆ ರೇಖೆ. ಸೊ ಎಡದಿಂದ ಬಲಕ್ಕೆ ಏರುಮುಖವಾಗಿರುವಂಥದ್ದು ಅದು ಪೂರೈಕೆ ರೇಖೆ. ಇದು ನಿಮ್ಗೆ ನೆನಪಿರಲಿ ವಿದ್ಯಾರ್ಥಿಗಳೇ. ಎಸ್, ಸೊ ನೆಕ್ಸ್ಟ್, ಸೊ ನಾವು ಹೌದಾ, ಸೊ ಅಲ್ಪಾವಧಿಯ ಪೂರೈಕೆ ರೇಖೆ ಮತ್ತು ದೀರ್ಘಾವಧಿಯ ಪೂರೈಕೆ ರೇಖೆಗಳ ನಡುವೆ, ಹೌದಾ, ಸೊ ನಡುವೆ ವ್ಯತ್ಯಾಸವನ್ನು ಕಾಣಬಹುದು. ನೋಡಿ ಇಲ್ಲಿ ವಿದ್ಯಾರ್ಥಿಗಳೇ, ಒಂದು ನೀವು ಡೈಗ್ರಾಮ್ಸನ್ನು ಬೇಕಾದರೆ ನಾವು ಇಲ್ಲಿ ಹೇಳ ಹಾಕ್ಬೋದು. ಸೊ ಏನು ಡೈಗ್ರಾಮ್ಸ್ ಅಂತಂದರೆ ನೋಡಿ, ಈಗ ಇಲ್ಲಿ ಎರಡು ಕರ್ವ್ಗಳಿದೆ ಅಂತ ತಿಳ್ಕೊರಿ. ಇದು ಎಸ್ ಎಮ್ ಸಿ ಕರ್ವ್ ಹಿಂಗೆ ಬರುತ್ತೆ, ಅಂದರೆ ಶಾರ್ಟ್ ರನ್ ಕರ್ವ್ಸ್. ಮತ್ತು L R A C L R M C curve ಸ್ವಲ್ಪ ಏನಾಗಿರ್ತದೆ, ಜಾಸ್ತಿ ಅಡಾಲಲ್ಲಿ ಬರುವಂಥದ್ದು. ಇವು ಎರಡೂ ಕೂಡ ಯು ಆಕಾರದಲ್ಲಿ ಇರುವಂಥದ್ದು ನೋಡಿ. ಸೊ we ಅನ್ಬೋದು ನೀವು, ಸರ್ ನೋಡೋಕೆ you V ಕಾಣ್ತಾ ಇದೆಯಲ್ಲ ಅಂತ. ಇಲ್ಲ ರೀ, ಸೊ ಇದು ವಿ ಅನ್ಬಾರ್ದು, ಯು ಆಕಾರ ಅಂತ ಕರಿಬೇಕಾಗತ್ತೆ. ಸೊ ಇದನ್ನು ಕೂಡ ಎಸ್ ಎಮ್ ಸಿ ಕರ್ವ್ ಇದೆ, ಶಾರ್ಟ್ ರನ್ ಮಾರ್ಜಿನಲ್ ಕಾಸ್ಟ್ ಇದೆ. ಇದು ಎಲ್ ಆರ್ ಎಮ್ ಸಿ ಅಂತಿದೆ, ಇದು ಎಲ್ ಆರ್ ಎಮ್ ಸಿ ಅಂತ. ಅಲ್ಲಿ ಸಿ ಕಾಣಿಸ್ತಾ ಇಲ್ಲ, ಅದಕ್ಕೋಸ್ಕರ ಅಲ್ಲಿ ಜಾಗ ಬರ್ದಿಲ್ಲ.
ಓಕೆ, ಸೊ ನೋಡಿ ಇಲ್ಲಿ ಏನಾಗ್ತಾ ಇದೆ, ಹಲವಾರು ಎಸ್ ಎಮ್ ಸಿಗಳು ಇಲ್ಲಿ ಸಿಗ್ತಾ ಹೋಗ್ತಾವ್ರಿ. ಸೊ ಇದರಲ್ಲಿ ಇದರೊಳಗಡೆ so L R A C L R M C ಅಂತ ಎರಡು ಕರ್ವ್ಗಳು ಬರುತ್ತೆ. ಸೊ ಅದು long run average cost curve, next long run marginal cost curve ಅಂತ, ಹೌದಾ? ಇದು ದೀರ್ಘಾವಧಿಯ ಸೊ ಸರಾಸರಿ ವೆಚ್ಚ ಮತ್ತು ಅಲ್ಪಾವಧಿಯ ಸರಾಸರಿ ವೆಚ್ಚ ಅಂತೇಳಿ ನಾವು ಅದನ್ನು ಕರಿತೀವಿ. ಸೊ ಅಲ್ಪಾವಧಿಯ ಒಳಗೆ ಏನಾಗ್ತಾ ಇದೆ ಅಂದರೆ ಅದರದ್ದು ಶೇಪ್ ಏನಾಗಿರ್ತದೆ, ಯು ಆಕಾರದಲ್ಲಿ ಬಂದು ಅದು ಭಾಳಷ್ಟು ಕಡಿಮೆಯಲ್ಲಿ ನಮ್ಗೆ ಕಾಣುವಂಥದ್ದು. ಓಕೆ, ಅದನ್ನು. ಸೊ ನೆಕ್ಸ್ಟ್ ಉದ್ಯಮ ಘಟಕದ ಪೂರೈಕೆ ರೇಖೆ. ಸೊ ಇದು ಯಾವ ಏನು ಅನ್ನುವಂಥದ್ದು ನಾವು ನೋಡೋಣ ಸ್ನೇಹಿತರೆ. ಮೊದಲನೇದಾಗಿ ಇಲ್ಲಿ ನೋಡಿ, ಸೊ ನಾವು ಪೂರೈಕೆ ರೇಖೆಯನ್ನು ಪಡೆಯುವ ಪ್ರಕ್ರಿಯೆಯನ್ನು ಎರಡು ಭಾಗಗಳಾಗಿ ವಿಭಾಗಿಸೋಣ ಅಥವಾ ಸೊ ವಿಂಗಡಿಸೋಣ ಅಂತ, ಹೌದಾ? ಮೊದಲಿಗೆ ಬೆಲೆಯು ಓಕೆ ಕನಿಷ್ಠ ಎ ವಿ ಸಿಗೆ, ಹೌದಾ? ಎ ವಿ ಸಿ ಅಂದ್ರೆ ಏನು? ಎವರೇಜ್ ವೇರಿಯಬಲ್ ಕಾಸ್ಟ್ ಅಂತ, ಸರಾಸರಿ ಬದಲಾಗುವಂಥ ವೆಚ್ಚ. ಸುಮಾರು ಅಲ್ಪಾವಧಿಯಲ್ಲಿ ಸುಮಾರು ವೆಚ್ಚಗಳಿದೆ, ನೆನಪಿರಲಿ ನಿಮಗೆ. A V C, A F C, ಹೌದಾ, T F C, total fixed cost, total variable cost, total next ಏನು ಬರುತ್ತೆ ಅಂತಂದರೆ T F C fixed cost, total fixed cost, A C average cost, so S M C short run marginal cost, T C, ಹೌದಾ, ಇವೆಲ್ಲ ಎಸ್ ಎ ಸಿ ಇವೆಲ್ಲನೂ ಕೂಡ ಬರುತ್ತೆ ವಿದ್ಯಾರ್ಥಿಗಳು, ಹೌದಾ? ಇವೆಲ್ಲನೂ ಕೂಡ ಅಲ್ಪಾವಧಿ ವೆಚ್ಚಗಳಾಗಿವೆ, ಹೌದಾ? ಸೊ ಕನಿಷ್ಠ ಎ ವಿ ಸಿಗೆ ಸಮನಾಗಿರುವ ಸಮನಾಗಿರುವಾಗ ಅಥವಾ ಸೊ ಅದಕ್ಕಿಂತ ಹೆಚ್ಚಾಗಿರುವಾಗ ಲಾಭವನ್ನು ಗರಿಷ್ಠಗೊಳಿಸುವ ಉತ್ಪನ್ನ ಅಂತ ಹೇಳಿ ಕರಿತಾ ಇದ್ದೀವಿ. ಸೊ ಇದು ಇದು ಒಂದು ಪಾಯಿಂಟ್. ನೆಕ್ಸ್ಟ್ ಇದನ್ನೇ ಸೊ ಆ ಒಂದು ಪ್ರಮಾಣವನ್ನು ನಾವು ಏನು ಮಾಡ್ತಾ ಇದ್ದೀವಿ, ಸೊ ಹೈಯೆಸ್ಟ್ ಒಂದು ಉತ್ಪನ್ನ ಮಟ್ಟ ಇದೆ ಅಂತೇಳಿ ನಾವು ಅದನ್ನು ನಿರ್ಧರಿಸ್ತಾ ಇದ್ದೀವಿ. ಸೊ ಅದು ಡೈಗ್ರಾಮ್ ಮುಖಾಂತರ ನಿಮ್ಗೆ ಹೇಳಿದ್ರೆ ಅರ್ಥ ಆಗುತ್ತೆ. ಸೊ ಅದಾದ ನಂತರ ಅಥವಾ ಆನಂತರ ಸೊ ಮಾರುಕಟ್ಟೆ ಬೆಲೆಯು ಕನಿಷ್ಠ ಎ ವಿ ಸಿಗಿಂತ ಕಡಿಮೆ ಇದ್ದಾಗ ಲಾಭ ಗಳಿಸುವ ಉತ್ಪನ್ನ ಮಟ್ಟ ನಿರ್ಧಾರವಾಗುತ್ತೆ. ಅಂದರೆ ಯಾವಾಗಲೂ ಕೂಡ ಏನಂತಂದರೆ ಇದೊಂದು ನೆನ್ಪಿಟ್ಕೊಂಡು ಬಿಡಿ ವಿದ್ಯಾರ್ಥಿಗಳೇ. ಸೊ ಯಾವಾಗಲೂ ಕೂಡ ಈ ರೇಖೆ ಈ ಥರ ಇರಬೇಕು, ಹೌದಾ? ಸೊ ಪಿ ಒನ್ ಇಲ್ಲಿ ಮೇಲ್ಗಡೆ ಇರಬೇಕು, ಸೊ ಪಿ ಟು ಕೆಳಗಡೆ ಇರ್ತದೆ, ಹೌದಾ? So S M C curve ಯಾವಾಗಲೂ ಕೂಡ ಏನಾಗುತ್ತದ, ಸೊ ಇದು ಎಡದಿಂದ ಬಲಕ್ಕೆ ಇಳಿಮುಖವಾಗಿ ಮತ್ತದು ಏರ್ತಾ ಇರ್ತದೆ, ಹೌದಾ? ಸೊ ನೆಕ್ಸ್ಟ್ ಅಲ್ಲಿ ಏನಾಗ್ತದೆ, ಎಸ್ ಎ ಸಿ ಮೇಲ್ಗಡೆ ಇರುತ್ತೆ, ಎ ವಿ ಸಿನೂ ಕೂಡ ಕೆಳಗಿಂದ ಹಾದು ಹೋಗುತ್ತೆ. ಇದು ನಿಮ್ಗೆ ಗೊತ್ತಿರಬೇಕು. ಹಾಂ, ಸೊ ಈ ಒಂದು ಪ್ರಮಾಣ ಅಂದರೆ ಯಾವುದು ಈ ಏರಿಯಾದಲ್ಲಿ ಇದೆಯಲ್ಲ ಫಿಶ್ ಆಕಾರದಲ್ಲಿರುವಂಥದ್ದು, ಇದು ಆ ಒಂದು ಕಂಪನಿಯ ಪೂರೈಕೆ ಆಗಿರುತ್ತೆ ಅಥವಾ ಆ ಕಂಪನಿಯ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಲಾಭ ಗಳಿಸುವಂಥ ಒಂದು ಕಂಡೀಷನ್ ಇರುವಂಥದ್ದು ಅಂತ ನಾವು ಕರಿತೀವಿ. ಓಕೆ, ಅಂಥ ಒಂದು ಸಂದರ್ಭದಲ್ಲಿ ಮಾತ್ರ ಅದನ್ನು ಸೊ ಪೂರೈಕೆ ಮಾಡುವಂಥ ಗರಿಷ್ಠ ಲಾಭ ಹೊಂದುವಂಥ ಒಂದು ಉತ್ಪನ್ನ ಮಟ್ಟ ಅಂತೇಳಿ ನಾವು ಅದನ್ನು ಕರಿತೀವಿ. ಸೊ ಇವಾಗ ನೋಡಿ, ಒಂದನೇ ಸನ್ನಿವೇಶ ಇದೆ, ಕಂಡೀಷನ್ ನಂಬರ್ ಒನ್ ಅಂತಿದೆ. ಸೊ ಈ ಕಂಡೀಷನ್ ನಂಬರ್ ಒನ್ ಏನು ಅಂತ ನಾವು ನೋಡೋಣ ಇಲ್ಲಿ, ಹೌದಾ? ಸೊ ಒಂದನೇ ಕಂಡೀಷನ್ ಏನಿದೆ ನೋಡೋಣ ವಿದ್ಯಾರ್ಥಿಗಳೇ. ಎಸ್, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಒಂದೇ ನಿಮಿಷ.
ಎಸ್, ಇಲ್ಲಿಂದ ತಗೊಳ್ತಾ ಇದ್ದೀನಿ ನೋಡಿ ವಿದ್ಯಾರ್ಥಿಗಳೇ, ಹೌದಾ? ಸೊ ಸನ್ನಿವೇಶ ಒಂದು, ಕೇಸ್ ನಂಬರ್ ಒನ್ ಅಂತ ಹೇಳಿ ಕರಿತಾ ಇದ್ದೀವಿ. ಸೊ ಇಲ್ಲಿ ಬೆಲೆಯು ಕನಿಷ್ಠ ಎ ವಿ ಸಿಗಿಂತ ಹೆಚ್ಚಾಗಿರುತ್ತದೆ ಅಥವಾ ಸಮವಾಗಿರುತ್ತದೆ, ಅಂದರೆ ಕಡಿಮೆ ಆಗಿರಬಾರ್ದು, ಇದು ಒಂದೇ ಕಂಡೀಷನ್ಸ್, ಹೌದಾ? ಸೊ ಒಂದು ಏನಾಗಿರಬೇಕು ಅಂದರೆ ಬೆಲೆ ಏನದಲ್ಲ, ಬೆಲೆ ಮೇಲ್ಗಡೆ ಇರಬೇಕು. ಸೊ ಕನಿಷ್ಠವಾಗಿ ಆದರೂ ಎ ವಿ ಸಿ ಏನಾಗಿರಬೇಕು, ಅದಕ್ಕಿಂತ ಕಡಿಮೆ ಇರಬೇಕು, ಇಲ್ಲಾಂದರೆ ಅಟ್ಲೀಸ್ಟು ಅದಕ್ಕೆ ಸಮವಾಗಿ ಯಾವುದು ಸಾರಿ ಅದಕ್ಕಿಂತ ಏನಾಗಿರಬೇಕು, ಸೊ ಎ ವಿ ಸಿಗಿಂತಲೂ ಬೆಲೆ ಜಾಸ್ತಿ ಇರಬೇಕು ಅಂತ ನೋಡ್ರಿ. ಬೆಲೆಯು ಕನಿಷ್ಠ ಎ ವಿ ಸಿಗಿಂತ ಹೆಚ್ಚಾಗಿರಬೇಕು, ಇದು ಒಂದೇ ಕಂಡೀಷನ್ಸ್, ಹೌದಾ? ಸೊ ಬೆಲೆ ಹೆಂಗಿರಬೇಕು, ಇಲ್ಲಿ ಮೇಲ್ಗಡೆ ಇರಬೇಕಂತ. ಸಾರಿ, ಇದು ಏನಾಯಿತು, ಬೆಲೆ ಯಾವ ರೀತಿ ಇರಬೇಕಂತ್ರಿ? ಸೊ ಇದು ಈ ರೀತಿಯಾಗಿರಬೇಕು, ಇಲ್ಲಿ ಕೆಳಗಡೆ ಎಸ್ ಎಮ್ ಸಿ ರೇಖೆ ಕೆಳಗಡೆ ಬಂದಿರಬೇಕು ಅಂತ ಅರ್ಥ, ಹೌದಾ? ಹ್ಞೂ ಸೊ ನೆಕ್ಸ್ಟ್ ನೋಡಿ, ಸೊ ಮಾರುಕಟ್ಟೆ ಬೆಲೆ ಪಿ ಒನ್ ಕನಿಷ್ಠ ಎ ವಿ ಸಿಯನ್ನು ಮೀರಿರುತ್ತದೆ ಅಥವಾ ಮೀರಿಸುತ್ತದೆ ಎಂದು ಕಲ್ಪಿಸೋಣ. ಸೊ ಇಲ್ಲಿ ನಾವು ಎಸ್ ಎಮ್ ಸಿ ರೇಖೆಯು ಏರಿಕೆ ಭಾಗದಲ್ಲಿ ಎಸ್ ಎಮ್ ಸಿಯನ್ನು ಪಿ ಒನ್ ಪಿ ಒನ್ ಅಂತಂದರೆ ಮೇಲ್ಗಡೆ ಇರುವಂಥ ಬೆಲೆ ನೆನ್ಪಿಟ್ಕೊಳ್ಳಿ, ನೊಂದಿಗೆ ಸಮೀಕರಣಗೊಳಿಸುವ ಮೂಲಕ ಆರಂಭವಾಗುತ್ತದೆ ಅಥವಾ ಆರಂಭಿಸುತ್ತವೆ. ಸೊ ಇದು ಉತ್ಪನ್ನ ಮಟ್ಟ ಕ್ಯೂ ಒನ್ಗೆ ಕಾರಣವಾಗುತ್ತೆ. ಕ್ಯೂ ಒನ್ ಅಂತಂದರೆ ಪಿ ಒನ್ಗೆ ಏನಾಗ್ತದಲ್ಲ ಅದು ಕೆಳಗಡೆ ಬರುವಂಥದ್ದು ಔಟ್ಪುಟ್. ಅದನ್ನೇ ನಾವು ಇವತ್ತು ಏನಂತ ಕರಿತಾ ಇದ್ದೀವಿ, ಉತ್ಪನ್ನ ಪ್ರಮಾಣ ಅಂತ ಕರಿತೀವಿ. ನೆನ್ಪಿಟ್ಕೊಳ್ಳಿ. ಒ ಪಿ ಒನ್ ಬೆಲೆಗೆ ಏನು ಸಿಗ್ತಾ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ. O P one, okay, O P one so is equal to O Q one ಅಂತ ನೆನಪಿರಲಿ ವಿದ್ಯಾರ್ಥಿಗಳೇ, ಈ ರೀತಿ. ಓಕೆ, ಹಾಂ, ಸೊ ಅಲ್ಲಿ ಡಯಾಗ್ರಾಮ್ ಬಂದಾಗ ನಿಮ್ಗೆ ಐಡಿಯಾ ಬರುತ್ತೆ. ಓಕೆ, ನೆಕ್ಸ್ಟ್ ಸೊ ಕ್ಯೂ ಒನ್ನಲ್ಲಿ ಎ ವಿ ಸಿ ಕೂಡ ಓಕೆ ಮಾರುಕಟ್ಟೆ ಬೆಲೆಯಾದ ಪಿ ಒನ್ ಅನ್ನು ಮೀರಿರುವುದಿಲ್ಲ, ಅಂದರೆ ಸೊ ಪಿ ಒನ್ಗಿಂತ ಜಾಸ್ತಿ ಹೋಗಿರುವುದಿಲ್ಲ ಅಂತ ಅರ್ಥ. ಯಾವುದು? A V C, average variable cost, ಹಾಂ, ಸರಾಸರಿ ಬ ಬದಲಾಗುವ ವೆಚ್ಚ, ನೆನಪಿರಲಿ, ಹೌದಾ? ಸೊ ಪಿ ಒನ್ ಅನ್ನು ಮೀರಿರುವುದಿಲ್ಲ ಎಂಬುದನ್ನು ಗಮನಿಸಿ. ಹೀಗಾಗಿ ಸೊ ವಿಭಾಗ ಮೂರರಲ್ಲಿ ಹೇಳಲಾದ ಎಲ್ಲ ಷರತ್ತುಗಳು, ಸೊ ಆಲ್ರೆಡಿ ನೀವು ಇದು ಎರಡು ಮಾರ್ಕ್ಸಿಗೆ ಬಂದಾಗ ಅಲ್ಲಿ ನೀವು ಓದಿರ್ತೀರಿ. So P is equal to M C ಅಂತ, ಹೌದಾ? Non decreasing at Q zero ಅಂತ. ನೆಕ್ಸ್ಟ್ ಸೊ ಇನ್ನೊಂದು ಕಂಡೀಷನ್ಸು ಇದೆ, ಆ ಕಂಡೀಷನ್ ಇಲ್ಲಿ ಮೂರನೇದು ಇಲ್ಲಿ ಅಪ್ಲಿಕೇಬಲ್ ಆಗಿದೆ ಅಂತ ಅರ್ಥ, ಹೌದಾ? ಈ ಮೂರು ಕಂಡೀಷನ್ಸು ಪಿ ಒನ್ನಲ್ಲಿ, ಅದು ಡಿ ಒನ್ ಅಂತ ಕಾಣ್ತಾ ಇದೆ, ಡ ಅಂತಾಗಿದೆ, ಅದನ್ನು ಪಿ ಒನ್ ಅಂತ ಮಾಡ್ಕೊಳ್ಳಿ, ಹೌದಾ? ಸೊ ಪಿ ಒನ್ನಲ್ಲಿ ನೆರವೇರಿದೆ, ಹೌದಾ? ಸೊ ಹೀಗಾಗಿ ಸೊ ಮಾರುಕಟ್ಟೆ ಬೆಲೆಯಾದ ಪಿ ಒನ್ನಲ್ಲಿ ಅಲ್ಪಾವಧಿಯ ಉತ್ ಉದ್ಯಮ ಘಟಕಗಳ ಅಥವಾ ಘಟಕದ ಉತ್ಪನ್ನ ಮಟ್ಟವು ಕ್ಯೂ ಒನ್ಗೆ ಸಮವಾಗಿರುತ್ತದೆ. ಅಂದರೆ O P one is equal to O Q one ಅಂತೇಳಿ ನಾವು ಅದನ್ನು ಹೇಳ್ತೀವಿ. ಇಲ್ಲಿ ನೋಡಿ ಸೇ ಸೇಮ್ ಇದೆ ವಿದ್ಯಾರ್ಥಿಗಳೇ, ಇದು ನಿಮಗೆ ಅರ್ಥ ಆಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಡಯಾಗ್ರಾಮ್ ಸ್ವಲ್ಪ ದೊಡ್ಡದು ಮಾಡ್ತಾ ಇದ್ದೀನಿ, ಯಾಕಂದರೆ ಇದು ನಿಮಗೆ ಸೊ ಮತ್ತೆ ಕಾನ್ಸೆಪ್ಟು ಏನಾಗ್ಬೋದು, ಕನ್ಫ್ಯೂಸ್ ಮಾಡ್ಬೋದು, ಅದಕ್ಕೋಸ್ಕರ ಈ ಡಯಾಗ್ರಾಮ್ಸ್ ಇಲ್ಲಿ ಹಾಕಿದ್ದೀನಿ. ಹಾಂ, ಸೊ ಆಲ್ರೆಡಿ ಇಲ್ಲಿ ಕ್ಲಿಯರ್ ಇದೆ ನೋಡ್ಕೊಳ್ಳಿ. ನಾ ಹೇಳ್ದಲ್ಲ ಎಸ್ ಎಮ್ ಸಿ ಕರ್ವು ಯಾವಾಗಲೂ ಕೂಡ ಏನಾಗಿರುತ್ತೆ, ಸೊ ಎಡದಿಂದ ಬಲಕ್ಕೆ ಏರ್ಮುಖವಾಗಿರುತ್ತೆ ಅಂತ ಎಸ್ ಎಮ್ ಸಿ ಕರ್ವ್ ನೆನಪಿರಲಿ.
ಆಮೇಲೆ ಎಸ್ ಎ ಸಿ ಕರ್ವ್ ಸ್ವಲ್ಪ ಮೇಲ್ಗಡೆನೇ ಇದೆ. So A V C curve ಅದಕ್ಕೆ ಏನಾಗಿದೆ? ಕೆಳಗಿಂದ ಮೇಲ್ಗಡೆ ಹೋಗಿದೆ ನೋಡಿ, ಹೌದಾ? ಕೆಳಗಿಂದ ಮೇಲ್ಗಡೆ. ಇಲ್ಲಿ ಪಿ ಒನ್ ಇದೆ, ಇದು ಪ್ರೈಸ್ ಕಾನ್ಸ್ಟೆಂಟ್ ಇದೆ, ಪಿ ಒನ್ ಅಂತ ಕರೆದಿದ್ದೀವಿ. ಸೊ ಕೆಳಗಡೆ ಪಿ ಟೂ ಅಂತಿದೆ ಪ್ರೈಸ್, ನೆನಪಿರಲಿ. ಇಲ್ಲೇನು ಟಚ್ ಆಗ್ಯದಲ್ಲ, ಯಾವುದೇ ಟಚ್ ಆಗಿದೆ ಹೇಳ್ರಿ? ಎಸ್ ಎಮ್ ಸಿ ಕರ್ವ್ ಮತ್ತು ಪ್ರೈಸ್ ಲೈನ್ ಎರಡೂ ಕೂಡ ಇಂಟರ್ಸೆಕ್ಟ್ ಆಗ್ಯಾವ. ಆ ಇಂಟರ್ಸೆಕ್ಟ್ ಆಗಿದ್ದಕ್ಕೋಸ್ಕರ ಅಲ್ಲಿಂದ ಕೆಳಗಡೆ ಅದಕ್ಕೆ ನಾವು ಕ್ಯೂ ಒನ್ ಅಂತ ತೊಗೊಂಡಿದ್ದೀವಿ, ಹೌದಾ? ಇದನ್ನು ಕ್ಯೂ ಒನ್ ಅಂದರೆ O P one is equal to O Q ಅಂತ ನಾವು ಅದನ್ನು ಕರಿತಾ ಇದ್ದೀವಿ. ಸೊ ಓ ವೈ ಲಂಬಾಕ್ಷ ಮೇಲೆ ನಾವು ಏನನ್ನು ಹೇಳ್ತಾ ಇದ್ದೀವಿ? ಬೆಲೆ ಮತ್ತು ವೆಚ್ಚಗಳು. ಮತ್ತು ಓ ಎಕ್ಸ್ ತಲಾಕ್ಷೆಯ ಮೇಲೆ ಏನನ್ನು ಹೇಳ್ತಾ ಇದ್ದೀವಿ ಅಂದ್ರೆ ವಸ್ತುವಿನ ಉತ್ಪನ್ನ ಪ್ರಮಾಣ ಅಂತೇಳಿ ಕರಿತಾ ಇದ್ದೀವಿ. ಇದು ಡಯಾಗ್ರಾಮ್ಸ್ ವಿದ್ಯಾರ್ಥಿಗಳೇ, ಒಂದ್ಸಲ ಇದು ನೀಟಾಗಿ ನೋಡ್ಕೊಳ್ಳಿ, ಸ್ಕ್ರೀನ್ಶಾಟನ್ನು ತಗೊಳ್ಳಿ. ಸೊ ನೀಟಿದೆ. ಈ ಥರನೇ ನೀವು ಡಯಾಗ್ರಾಮನ್ನು ಪ್ರಾಕ್ಟೀಸ್ ಮಾಡಬೇಕು ಸ್ನೇಹಿತರೆ, ಬರುತ್ತೆ ಫ್ರೀ ಹ್ಯಾಂಡ್. ಫಸ್ಟ್ ನೀವೇನು ಮಾಡ್ಕೊಳ್ರಿ, ಸೊ ಎಸ್ ಎಮ್ ಸಿ ಕರ್ವ್ಗಳನ್ನು ಹಾಕ್ಕೊಂಡ್ರಿ, ಹೌದಾ? ಎಸ್ ಎಮ್ ಸಿ ಕರ್ವ್ ಇದನ್ನು ಹಾಕ್ಕೊಂಡ್ಬಿಡ್ರಿ, ಹೌದಾ? ಈ ಥರ ಲೈನ್. ಆ ನಂತರ ಏನು ಮಾಡಬೇಕು? ಪಿ ಒನ್ ಅದ್ರ ಮೇಲ್ಗಡೆ ಎಳ್ಕೋಬೇಕು. ಸೊ ಸ್ಕೇಲಿಂದ ನೀಟಾಗಿ ಹಾಕ್ಕೊಳ್ಳಿ ವಿದ್ಯಾರ್ಥಿಗಳೇ, ಹೌದಾ? ನಾವೆಲ್ಲ ಹ್ಯಾಂಡ್ಲಿಂದ ಹಾಕಿರ್ತೀವಿ, ಫ್ರೀಯಾಗಿ ಹಾಕಿರ್ತೀವಿ, ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ, ಅದಕ್ಕೆ ನೀವು ಅದನ್ನು ಯೂಸ್ ಮಾಡ್ಕೋಬೋದು ಈ ಥರ, ಕರೆಕ್ಟಾ? ಸೊ ಆವಾಗ ಸೊ ಮೇಲ್ಗಡೆ ಇದ್ದಿದ್ದು ಎಸ್ ಎಮ್ ಸಿ, ನೆಕ್ಸ್ಟ್ ಅದ್ರ ಕೆಳಗಡೆ ಬಂದಿದ್ದು ಎಸ್ ಎ ಸಿ, ಅದಕ್ಕಿಂತ ಕೆಳಗಡೆ ಇರುವಂಥದ್ದು A V C. A V C ಯಾವಾಗಲೂ ಕೂಡ ಪಿಗಿಂತ ಕಡಿಮೆ ಇರಬೇಕು ಅನ್ನೋಂಥದ್ದು ಇದು ಒಂದನೇ ಕಂಡೀಷನಲ್ಲಿ ಅಪ್ಲಿಕೇಬಲ್ ಆಗುತ್ತೆ. ಎಸ್, ಹಾಂ. ಸೊ ನೆಕ್ಸ್ಟ್ ಹೋಗೋಣ ಸ್ನೇಹಿತರೆ, ಎರಡನೇ ಒಂದು ಕಂಡೀಷನ್ಸ್ ಇದೆ, ಸನ್ನಿವೇಶ ಟೂ ಅಂಥೇಳಿ. ಓಕೆ, ಸೊ ಇದು ಸನ್ನಿವೇಶ ಟು ನೋಡಿ ವಿದ್ಯಾರ್ಥಿಗಳೇ, ಒನ್ ಸೆಕೆಂಡ್, ಇಲ್ಲಿ ಪೂರಾನೇ ತೊಗೊಂಡಿದ್ದೀನಿ ವಿದ್ಯಾರ್ಥಿಗಳೇ, ಹೌದಾ? ಸನ್ನಿವೇಶ ಎರಡು ಅಂತ, ಬೆಲೆಯು ಕನಿಷ್ಠ ಎ ವಿ ಸಿಗಿಂತ ಕಡಿಮೆ ಇರುತ್ತದೆ. ಇದು ಕಂಡೀಷನ್ ನಂಬರ್ ಒನ್ ಒಳಗೆ ಒಂದಿತ್ತು, ಪ್ರೈಸ್ ಮೇಲ್ಗಡೆ ಇದೆ. ಸೊ ಇಲ್ಲಿ ಏನಾಗಿತ್ತು ಅಂದರೆ ಎಸ್ ಎಮ್ ಸಿ ಕರ್ವ್ ಕೆಳಗಡೆ ಇತ್ತು ನೋಡ್ರಿ. ಆರ್ ಎ ವಿ ಸಿ ಕರ್ವ್ನು ಕೂಡ ಏನಾಗಿತ್ತು, ಕೆಳಗಡೆ ಬಂದಿತ್ತು ಅಂತ, ಅದನ್ನು ಎಕ್ಸಾಕ್ಟ್ಲಿ ಟಚ್ ಆಗಿತ್ತು ಅಲ್ಲಿ, ಹೌದಾ? ಸೊ ಏನು ಯಾವುದು ಎ ವಿ ಸಿ ಕರ್ವ ಕೆಳಗಡೆ ಬಂದು ಮತ್ತು ಎಸ್ ಎಮ್ ಸಿ ಕರ್ವ್ನು ಕೂಡ ಕೆಳಗಡೆ ಹಾದು ಹೋಗಿತ್ತು, ಹೌದಾ? ಹೌದು. ಇಲ್ಲಿ ನೋಡಿ ಏನಾಗುತ್ತೆ ಅಂದ್ರೆ ಪಿಗೆ ಏನಾಗಿದೆ ಅಂತಂದರೆ, ಸೊ ಆರಂಭಿಕ ಬೆಲೆ ಏನಾಗಿದೆಯಲ್ಲ ಆ ಬೆಲೆಗಿಂತಲೂ ಕಡಿಮೆ ಪ್ರಮಾಣದಲ್ಲಿ ಇಲ್ಲಿ ಏನಾಗಿರ್ತಾ ಇದೆ, ಡೌನಿ ಹೊಡೆದಿರ್ತದ. ಸೊ ಅದನ್ನು ನೋಡೋಣ ಇಲ್ಲಿ, ಹೌದಾ? ಸೊ ಮಾರುಕಟ್ಟೆ ಬೆಲೆ ಪಿ ಟು ಎಂದು ಕಲ್ಪಿಸೋಣ. ಆಲ್ರೆಡಿ ಪಿ ಒನ್ ಮೇಲ್ಗಡೆ ಇತ್ತು, ನೆನ್ಪಿಟ್ಕೊಡ್ರಿ, ಇಲ್ಲಿ ಹಾಕಿ ತೋರಿಸ್ತೀನಿ ಬೇಕಾದರೆ. ಪಿ ಒನ್ ಇಲ್ಲಿ ಮೇಲ್ಗಡೆ ಇತ್ತು, ಪಿ ಟು ಕೆಳಗಡೆ ಇತ್ತು, ಅದೇ ತೊಗೊಂಡಿವಿ ಇಲ್ಲಿ, ಕರೆಕ್ಟಾ? ಪಿ ಟು ಇಲ್ಲಿ ಕೆಳಗಡೆ ಇತ್ತು ಅಂತ, ಹಾಂ ಸರಿನಾ? ಸೊ ಇದನ್ನು ರಫ್ ಮಾಡ್ತೀನಿ, ಮತ್ತೆ ನಿಮಗೆ ಕನ್ಫ್ಯೂಸ್ ಆಗ್ಬೋದು, ಅದಕ್ಕೋಸ್ಕರ. ಓಕೆ, ಹಾಂ, ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಕ್ಲಿಯರ್ ಆಯಿತಾ? ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ಎಸ್, ಇಲ್ಲಿ ನೋಡಿ. ಓಕೆ, ಸೊ ಈಗ ಮಾರುಕಟ್ಟೆ ಬೆಲೆ ಪಿ ಎನ್ ಪಿ ಟು ಅಂತ ಅನ್ಕೊಳ್ಳೋಣ, ಹೌದಾ? ಸೊ ಮಾರುಕಟ್ಟೆ ಪಿ ಟು ಇದೆ ಅಂತ, ಹಾಂ, ಎಲ್ಲಿಂದ ಮೇಲ್ಗಡೆ ಇದ್ದಿದ್ದು ಪೂರ ಕೆಳಗಡೆ ಬಂದಿದೆ, ಪ್ರೈಸ್ ಕಡಿಮೆ ಆಗಿದೆ ಅಂತ, ಹೌದಾ? ಈ ಬೆಲೆಯು ಕನಿಷ್ಠ ಎ ವಿ ಸಿಗಿಂತ ಕಡಿಮೆ ಇರುತ್ತದೆ. ಸೊ ಆಲ್ರೆಡಿ ಏನಾಗಿದೆ, ಅದಕ್ಕಿಂತ ಕಡಿಮೆ ಅಂತಂದರೆ A V C so already ಪ್ರೈಸಿಗೆ ಏನಾಗಿದೆ ಅದು, ಸೊ ಅಲ್ಲಿ ಏನಾಗಿದೆ ಅಂದರೆ ಒಂದು ಕನಿಷ್ಠವಾಗಿ ಬಿಂದುಗೆ ಟಚ್ ಆಗಿದೆ ಅಂತ. ಸೊ ಎಲ್ಲ ಧನಾತ್ಮಕ ಉತ್ಪನ್ನ ಮಟ್ಟಗಳಿಗೆ ಎ ವಿ ಸಿ ಮಾರುಕಟ್ಟೆ ಬೆಲೆ ಪಿ ಟೂಗಿಂತ ಹೆಚ್ಚಾಗಿರುವುದನ್ನು ಸನ್ನಿವೇಶ ಒಂದರಲ್ಲಿ ಕಂಡಿರುತ್ತೆ. ಹೌದಾ? ರೇಖಾಚಿತ್ರದಲ್ಲಿ ಅರ್ಥ ಮಾಡಿಕೊಳ್ಳಬಹುದು. ಆದ್ದರಿಂದ ಪಿ ಟು ಮಾರುಕಟ್ಟೆ ಬೆಲೆಯಲ್ಲಿ ಉದ್ಯಮ ಘಟಕವು ಶೂನ್ಯ ಉತ್ಪಾದನೆಯನ್ನು ಉತ್ಪಾದಿಸುತ್ತದೆ. ಯಾಕಂದರೆ ಪಿ ಟೂನಲ್ಲಿ ಬೆಲೆ ಏನಾಗಿದೆ, ಬಹಳಷ್ಟು ಕೆಳಮಟ್ಟಕ್ಕೆ ಹೋಗಿದೆ. ಹೌದಾ? ಸೊ ಅದಕ್ಕೋಸ್ಕರ ನಾವು ಜಾಸ್ತಿ ವಸ್ತುವನ್ನು ಉತ್ಪಾದನೆ ಮಾಡುವುದಿಲ್ಲ ಅಂತ. ಹೌದಾ? ಯಾಕಂದರೆ ನಮಗೆ ಆ ಬೆಲೆಯಲ್ಲಿ ನಾವು ಮಾರಾಟ ಮಾಡೋಕ್ಕೆ ಕುಂತೀವಂದರೆ ಸೊ ನಮಗೇನಾಗ್ತಾ ಇದೆ ಅಂದರೆ ಸೊ ನಷ್ಟ ಆಗುವಂಥ ಸಾಧ್ಯತೆ ಇದೆ. ಅದಕ್ಕೋಸ್ಕರ ಮುಂದಿನ ದಿನದಲ್ಲಿ ನಮ್ಮ ಕಂಪನಿ ಮುಚ್ಚಬೇಕಾಗತ್ತೆ. ಹಾಗಾಗಿ ಸೊ ಮೇಲಿನ ವಿವರಗಳಿಂದ ನಾವು ಒಂದು ಪ್ರಮುಖ ತೀರ್ಮಾನಕ್ಕೆ ಬರಬಹುದು. ಏನೇನು ನೋಡ್ರಿ, ಸೊ ಉದ್ಯಮ ಘಟಕವೊಂದರ ಅಲ್ಪಾವಧಿ ಪೂರೈಕೆ ರೇಖೆಯು ಕನಿಷ್ಠ ಎ ವಿ ಸಿಯಿಂದ ಮೇಲಿರುವ ಎಸ್ ಎಂ ಸಿ ರೇಖೆಗೆ, ಹೌದಾ, ಸೊ ರೇಖೆಯ ಭಾಗಕ್ಕೆ ಭಾಗವಾಗಿದೆ. ಸೊ ಅದು ಹಾಗೂ ಕನಿಷ್ಠ ಎ ವಿ ಸಿಗಿಂತ ಕಡಿಮೆ ಇರುವ ಎಲ್ಲ ಬೆಲೆಗಳ ಬೆಲೆ ಬೆಲೆಗಳಲ್ಲಿ ಸೊ ಉತ್ಪನ್ನವು ಶೂನ್ಯವಾಗಿರುತ್ತದೆ. ಹಾಂ, ಸೊ ಮತ್ತೆ ಇನ್ನೊಂದೇನಾಗಿದೆ, ಎಸ್ ಎಮ್ ಸಿ ಕರ್ವ್ ಏನಿದೆ ನೋಡ್ರಿ ಇಲ್ಲಿ. ಸೊ ಈ ಎಸ್ ಎಮ್ ಸಿ ಕರ್ವಿಗೆ ಮುಂದೆ ಇಲ್ಲಿಂದ ಇಲ್ಲಿ ತನಕ ಏನಾಗ್ತಾ ಇದೆ, ಇದು ಡಬಲ್ ಶೇಡ್ ಮಾಡಿ ಇದ್ದೀವಿ. ಹಾಂ, ಸೊ ಅದನ್ನು ಏನಾಗ್ತಾ ಇದೆ ಇಲ್ಲಿ, ಅದನ್ನು ಪೂರೈಕೆ ರೇಖೆ ಅಂತಲೂ ಕೂಡ ಕರಿತಾ ಇದ್ದೀವಿ, ಸಪ್ಲೈ ಕರ್ವ್ ಅಂತ ಕರಿತಾ ಇದ್ದೀವಿ. ಹೌದಾ? ಸಪ್ಲೈ ಕರ್ವ್ ಅಂತ ಕರಿತಾ ಇದ್ದೀವಿ ವಿದ್ಯಾರ್ಥಿಗಳೇ, ನೆನ್ಪಿಟ್ಕೊಳ್ರಿ, ಸಪ್ಲೈ ಕರ್ವ್ ಈ ಥರ. ಸೊ ಅದಕ್ಕೆ ಹ್ಞೂ ಓಕೆ. ಸೊ ನೆಕ್ಸ್ಟ್ ನೋಡಿರಿ, ಹಾಗೂ ಕನಿಷ್ಠ ಎ ವಿ ಸಿಗಿಂತ ಕಡಿಮೆ ಇರುವ ಎಲ್ಲ ಬೆಲೆಗಳಲ್ಲಿ ಉತ್ಪನ್ನ ಏನಾಗಿರ್ತದೆ, ಶೂನ್ಯವಾಗಿರ್ತದೆ. ಈ ಕೆಳಗಿನ ರೇಖಾಚಿತ್ರದಲ್ಲಿ ಗಾಢವಾದ, ಗಾಢವಾದ ಅಂದರೆ ಎಲ್ಲಿಂದ್ರಿ, ಇಲ್ಲಿಂದದೇ ನೋಡ್ರಿ, ಈ ಮಾರ್ಕ್ ಇಲ್ಲಿಂದ ಇಲ್ಲಿ ತನ. ಹೌದಾ? ಸೊ ಗಾಢವಾದ ರೇಖೆ ಉದ್ಯಮ ಘಟಕದ ಅಲ್ಪಾವಧಿಯ ಪೂರೈಕೆ ರೇಖೆಯನ್ನು ಪ್ರತಿನಿಧಿಸುತ್ತದೆ. ಯಾಕಂದರೆ ಸೊ ಬೆಲೆ ಪಿ ಟು ಆದಾಗ ನಾವು ಏನು ಮಾಡ್ತಾ ಇಲ್ರಿ, ಸಪ್ಲೈ ಮಾಡ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನಾವು ಏನು ಮಾಡತ್ತೀವಿ ಅಂದರೆ ಸ್ವಲ್ಪ ಜಾಸ್ತಿ ಆಗಲಿ ಅಂತ. ಸೊ ಜಾಸ್ತಿ ಆದ ನಂತರ ಅದವಾಗ ನಾವು ಆ ವಸ್ತುವನ್ನು ಪೂರೈಕೆ ಮಾಡೋಕೆ ರೆಡಿ ಆಗ್ತೀವಿ. ಹಾಗಾಗಿ ಯಾವಾಗಲೂ ಕೂಡ ಪಿ ಟೂಕ್ಕಿಂತ ಕಡಿಮೆ ಇತ್ತಂದರೆ ಸೊ ಅಲ್ಲಿ ಆ ಒಂದು ವಸ್ತುವನ್ನು ಉತ್ಪಾದನೆ ಮಾಡುವುದಿಲ್ಲ, ಅಥವಾ ಉತ್ಪಾದನೆ ಮಾಡಿದರೂ ಕೂಡ ನಾವು ಅದನ್ನು ಪೂರೈಕೆ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ನಮ್ಗೆ ಲಾಸ್ ಆಗುತ್ತೆ. ಅದಕ್ಕೋಸ್ಕರ ಮಾರ್ಕೆಟ್ನಲ್ಲಿ ಯಾವಾಗ ಹತ್ತು ರೂಪಾಯಿ ಇದ್ದಿದ್ದು ಮಾರ್ಕೆಟ್ನಲ್ಲಿ ಸೊ ಐದು ರೂಪಾಯಿಗೆ ಎರಡು ರೂಪಾಯಿಗೆ ಬಂದುಬಿಡ್ತಂದರೆ ಸೊ ಅವಾಗೇನಾಗುತ್ತೆ, ತುಂಬ ಲಾಸ್ ಆಗುತ್ತೆ. ಹೌದಾ? ಹಾಗಾಗಿ ಆ ಬೆಲೆಯಲ್ಲಿ ಮಾರಾಟ ಮಾಡೋಕ್ಕೆ ಇಷ್ಟಪಡುವುದಿಲ್ಲ, ನೆನಪಿರಲಿ ನಿಮಗೆ. ಇದು ಆ ಒಂದು ಹಿನ್ನೆಲೆಯಲ್ಲಿ ನಾವು ಅರ್ಥ ಮಾಡ್ಕೊಳ್ಳೋದು. ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಸೊ ಇದು ಏನು ಏನಂತಂದರೆ ನಂದು ಎಕನಾಮಿಕ್ಸ್ ಕ್ಲಾಸಸ್ ಅಂತ, Ravi economics classes, economics Ravi seventeen seventy six ಅನ್ನುವಂಥದ್ದು ನನ್ನ ಯೂಟ್ಯೂಬ್ ಚಾನಲ. ಸೊ ಅದಕ್ಕೆ ದಯವಿಟ್ಟು ಯಾರೆಲ್ಲ ಹೊಸಬ್ರಾಗಿ ಆಲಿಸ್ತಾ ಇದ್ದೀರಿ, ಸೊ ದಯವಿಟ್ಟು ಏನು ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಮತ್ತು ಎಲ್ಲ ನಿಮ್ಮ ಸ್ನೇಹಿತರಿಗೆ, ಸೊ ಪಿ ಯು ಸಿ ವಿದ್ಯಾರ್ಥಿಗಳು ಅಂದರೆ ಪ್ರಥಮ ಆಗಿರ್ಬೋದು, ದ್ವಿತೀಯ ಆಗಿರ್ಬೋದು, ಇಬ್ಬರಿಗೂ ಕೂಡ ಶೇರ್ ಮಾಡಿ ವಿದ್ಯಾರ್ಥಿಗಳೇ. ಆ ಶೇರ್ ಮಾಡುವುದ್ರ ಮುಖಾಂತರ ನಿಮಗೆ ಎರಡೂ ಅವೈಲಬಿಲಿಟಿ ಸಿಗುತ್ತೆ. ಸಬ್ಸ್ಕ್ರೈಬ್ ಆದರೆ ಅಂತಂದರೆ ಸೊ ಎರಡೂ ಇದೆ. ಸೊ ಫಸ್ಟ್ ಇಯರ್ನೂ ಇದೆ, ಸೆಕೆಂಡ್ ಇಯರ್ನೂ ಇದೆ ವಿದ್ಯಾರ್ಥಿಗಳೇ. ಸೆಕೆಂಡ್ ಇಯರ್ದು ಜಾಸ್ತಿ ಕಂಟೆಂಟ್ ನಿಮಗೆ ಸಿಗುವಂಥದ್ದು. ಸೊ ಆಲ್ರೆಡಿ ಇವಾಗ ಫೋರ್ ಚಾಪ್ಟರ್ಸ್ ಕಂಪ್ಲೀಟ್ ಆಗುತ್ತೆ ನಂದು. ಸೊ ಎಲ್ಲ ವೀಡಿಯೋಸ್ಗಳಿದೆ. ಸೊ ಒನ್ ಮಾರ್ಕ್ಸ್ ಹಿಡ್ಕೊಂಡು two marks, four marks, six marks, practical oriented ಎಲ್ಲನೂ ಇದೆ ವಿದ್ಯಾರ್ಥಿಗಳೇ. ಹೌದಾ? ಸೊ ಹಂತ ಹಂತವಾಗಿ ಮಾಡ್ತಾ ಬರ್ತಾ ಇದ್ದೀನಿ. ಆಲ್ರೆಡಿ ನೂರ ಒಂದು ನೂರ ಇಪ್ಪತ್ತು ವೀಡಿಯೋಸ್ಗಳಾಗಿರ್ಬೋದು ಇಲ್ಲಿ ತನಕ. ಅದರಲ್ಲಿ ಜಾಸ್ತಿ ಎಲ್ಲ ಸೆಕೆಂಡ್ ಇಯರ್ದಿದೆ. ಫಸ್ಟ್ ಇಯರಲ್ಲಿ ಸೊ ಫಸ್ಟ್ ಒನ್ ಚಾಪ್ಟ್ರು ಮತ್ತು ಎರಡನೇ ಚಾಪ್ಟರ್ ಮೇಲೆ ಇರುವಂಥ ವೀಡಿಯೋಸ್ಗಳು ಮುಂದಿನ ದಿನದಲ್ಲಿ ಅವುಗಳು ಕೂಡ ನಾನು ಅಪ್ಲೋಡ್ ಮಾಡ್ತಾ ಬರ್ತೀನಿ ವಿದ್ಯಾರ್ಥಿಗಳೇ, ಹೌದಾ? ಸೊ ಇಂಗ್ಲೀಷ್ನಲ್ಲೂ ಸೊ ಯಾವಾಗ ಯಾವಾಗ ಟೈಮ್ ಸಿಗುತ್ತೆ ಅದನ್ನು ಕೂಡ ನಾನು ಮುಂದಿನ ದಿನದಲ್ಲಿ ಅಪ್ಲೋಡ್ ಮಾಡ್ತಾ ಬರ್ತೀನಿ ಸ್ನೇಹಿತರೆ. ಓಕೆ, ಧನ್ಯವಾದಗಳು, ನಮಸ್ಕಾರ.